ನನ್ನ ಹೆಸರು ಶೋಭಾ, ನನ್ನ ಗಂಡನ ಹೆಸರು ಸ್ವಾಮಿದಾಸ್.
ನನ್ನ ಹೆಸರು ಸ್ವಾಮಿದಾಸ್. ನಾನು ಬೀದರ್ ತಾಲೂಕು, ಬೀದರ್ ಜಿಲ್ಲೆಯಿಂದ ಮಾತಾಡ್ತಾ ಇದ್ದೇನೆ. ನಾನು ನನ್ನ ಮದುವೆ 1995ನೇ ಇಸ್ವಿಯಲ್ಲಿ ನಾನು ಮದುವೆ ಆದೆ. ಮದುವೆ ಆದ ತಕ್ಷಣ ಒಂದು ತಿಂಗಳಿನಿಂದಲೇ ನಾನು 1995ನಲ್ಲಿ ಅಂತಂದರೆ ಫ್ಯಾಮಿಲಿ ಬೇಸ್ನಿಂಗ್ನಲ್ಲಿ ನಾನು ಪಾಲುಗಾರರಾದೆವು. ಅವಾಗ ನಾವೆಲ್ಲರೂ ಸಂತೋಷವಾಗಿ ನಮ್ಮ ಹೆಂಡತಿ ಮಕ್ಕಳು ನಾವೆಲ್ಲರೂ ಒಳ್ಳೆ ರೀತಿಯಿಂದ ಇದ್ದೇವೆ.
ನಮಗೆ ಇಲ್ಲಿರ್ತಕ್ಕಂಥ ನನ್ನ ಯಜಮಾನ್ರ ಫ್ಯಾಮ್ಲಿಯಲ್ಲಿ ಸಹ 4 ಜನ ಅಣ್ಣ ತಮ್ಮರು, ಅವರೆಲ್ಲರೂ ನಮಗೆ ಭಾಳಷ್ಟು ತಿರಸ್ಕಾರ ಮಾಡಿ ಈ ಒಂದು ಇರ್ತಕ್ಕಂಥ ಅಣ್ಣ ತಮ್ಮಂದಿರ ಫ್ಯಾಮ್ಲಿಯಲ್ಲೂ ಸಹ ಇವ್ರಿಗೆ ಏನದ, ನಾವು ಇದು ಜಾಗ ಕೊಡಬಾರ್ದು, ಮನೆ ಕೊಡಬಾರ್ದು, ಕೊಟ್ಟಿರ್ತಕ್ಕಂಥದ್ದು ಸಹ ಅಂಥದ್ದೆಲ್ಲ ಅವರು ಬಹಳಷ್ಟು ನಮಗೆ ತಿರಸ್ಕಾರ ಮಾಡ್ತಿದ್ರು. ನಾವು ಅಂಥ ಒಂದು ಅವಮಾನ ಮಾಡಿದಾಗ ದೇವ್ರ ಹತ್ರ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡಿದೆ. ಯೇಸು ಕರೆತನಕ್ಕೆ ಒಂದು ಪತ್ರವನ್ನು ಬರೆದು ನಾನು ದೇವ್ರು ನಮಗೆ ಡಬಲ್ ಆಶೀರ್ವಾದ ಮಾಡಿದಂಗೆ 2 ಪ್ಲಾಟ್ ಜಾಗ ನಾವು ಖರೀದಿ ತಗೊಂಡೆವು. ನಾ ದೇವ್ರಿಗೆ ದಿನನಿತ್ಯ ಪ್ರಾರ್ಥನೆ ಮಾಡ್ತಾ ಇದ್ದೆವು. ಯೇಸು ಕರೆತನಕ್ಕೆ ಒಂದು ಪತ್ರವನ್ನು ಬರೆದು ನಾನು ಒಂದು ರೂಮ್ ಕಟ್ಟಿದಾಗ ಇನ್ನೊಂದು ರೂಮ್ ಆಯಿತು, ಇನ್ನೊಂದು ರೂಮ್ ಕಟ್ಟಿದಾಗ ಮತ್ತೊಂದು ರೂಮ್, ಈ ರೀತಿಯಾಗಿ 3 ರೂಮ್ಗಳು ನಮಗಾಗಿ. ಅದಲ್ದೇ ಮ್ಯಾಲೆ ಒಂದು ಟೀಣ ಹಾಕಬೇಕು ಅಂತೇಳಿ ಅಂದಿದಾಗ ಅವಾಗ ಏನಾಯ್ತಂದ್ರೆ ದೇವರು ಛತ್ ಹಾಕತಕ್ಕಂಥ ಒಂದು ಅವಕಾಶ ಮಾಡಿಕೊಟ್ಟ ನಮಗೆ. ನಮ್ಗೆ ಇನ್ನೊಂದು ಏನದಂತಂದ್ರೆ ಭಾಳಷ್ಟು ಈ 2019ರಲ್ಲೇ ನಮಗೆ ನೀರಿಂದ ಈ ಗ್ರಾಮದಲ್ಲಿ ಭಾಳಷ್ಟು ಕಷ್ಟ ಇತ್ತು.
ನಮ್ಮ ಪ್ಲಾಟ್ನಲ್ಲೇ ಒಂದು ನೀರು ಬೋರಿಂಗ್ ಹಾಕಿಸ್ಬೇಕು. ಕೆಲವು ಜನರಿಗೆ ಎಲ್ಲರಿಗೆ ಏನಂತಂದ್ರೆ ನಾವು ನೀರು ಕೊಡಬೇಕು ಅಂತಂತ ಹೇಳೋ ಒಂದು ಆಸೆ ಆಯ್ತು ನಮಗೆ. ನಾವೇನು ಮಾಡಿದೆ ಅಂತಂದ್ರೆ ನಮ್ಗೆ ಎಷ್ಟೇ ಕಷ್ಟ ಆದ್ರೂ, ನಮ್ಗೆ ಕಷ್ಟ ಆದರೂ ಅಷ್ಟೇ, ಇನ್ನೊಬ್ರಿಗಾದರೂ ಅಷ್ಟೇ, ಆದರೂ ನಾವು ಎಲ್ಲರಿಗಾದ್ರೂ ಭೀ ನಾವು ಏನಂತಂದ್ರೆ ನೀರು ನಮ್ಗೆ ಬೇಕೇ ಬೇಕಂತಂತೇಳಿ ನಾವು ಏನು ಮಾಡಿದೆ ಅಂತಂದ್ರೆ
ಸಾಲ ತೆಗೆದು ನಾವು ಬೋರ್ವೆಲ್ ಹಾಕಿಸ್ಕೊಂಡೆವು. ಆದ್ರೆ 500 ಫೀಟ್ ಬೋರ್ವೆಲ್ ಹೊಡೆದಿದಾಗನೂ ನೀರು ಬೀಳಲಿಲ್ಲ. ಅವಾಗನೂ ಸಹ ನಮಗೆ ಭಾಳಷ್ಟು ದುಃಖ ಆಯಿತು. ದೇವರೇ ಯಾಕಂತ ಎಲ್ಲ ಜನರೆಲ್ಲರೂ ನೀರು ಅಲ್ಲಿ 400 ಫೀಟ್ ಹೊಡೆದ್ರೆ ನೀರು ಬರಲಿಲ್ಲ, 500 ಫೀಟ್ ಆದ್ರೂ ಹೊಡೆದ್ರೆ ನೀರು ಬರ್ಲ್ದಾಗ ನಮ್ಗೆ ಭಾಳಷ್ಟು ದುಃಖ ಆಯ್ತು. ಆದ್ರೆ ನಮ್ಗೆ ಏನಾಯ್ತು ಅಂದ್ರೆ ನನ್ಗೆ ಏಸು ಕರೆಯುತ್ತಾನೆ ನಮಗೆ ಖಂಡಿತವಾಗಿ ನೀರು ಕೊಡ್ತಾರೆ, ಅದು ಇರಲಿಲ್ಲ ಅಂದ್ರೂ ನಮಗೆ ನೀರು ಕೊಡ್ತಾರೆ ಅಂಬದ ನಂಬಿಕೆ ನಮಗಿತ್ತು.
ಪ್ರಾರ್ಥನಾ ಗೋಪುರಕ್ಕೆ ನಾವು ಫೋನ್ ಮಾಡಿ ಪ್ರಾರ್ಥನೆ ಮಾಡಿಸ್ಕೊಂಡೆವು. ಅವರು ಖಂಡಿತವಾಗಿ ನಿಂಬಲ್ಲಿ ನೀರು ಇವೆ, ಖಂಡಿತವಾಗಿ ನಿಂಬಲ್ಲಿ ಬೋರಿನಲ್ಲಿ ನೀರು ಬರ್ತವೆ, ನೀವೇನು ಮಾಡ್ರಿ ಅಂತಂದ್ರೆ ನೀವು ಬೋರಿಂಗ್ ಮೋಟ್ರ್ ತಂದು ಕೂಡಿಸ್ರಿ, ನಿಮಗೆ ನೀರು ಬರ್ತಂತಂದು ಹೇಳಿದ ಮೇಲೆ.
ಮತ್ತು ಒಂದು ಸ್ವಲ್ಪ ದಿನ ಆದಮೇಲೆ ಒಂದು ಮೋಟ್ರ್ ತಂದು ಕೂಡಿಸ್ಕೊಂಡಿದ್ದಾಗ ನೀರು ಬೋರ್ವೆಲ್ನಿಂದ ಒಂದು ಹೊಡೆದಿದಾಗ ಒಂದು ಹನಿ ಆದ್ರೂ ನೀರು ಬರಲಿಲ್ಲ. ಆದ್ರೆ ಈಗ ಭಾಳಷ್ಟು ನೀರು ಬರ್ತಾರಲ್ಲಿ.
ಮತ್ತೊಂದು ವಿಷಯ ಏನಂತಂದರೆ ನನಗೆ ಒಂದು ಕಿಡ್ನಿ ಸ್ಟೋನ್ ಆಗಿತ್ತು. ಕಿಡ್ನಿ ಸ್ಟೋನ್ ಅಂತಂದರೆ ನನಗೆ ಭಾಳ ಎಷ್ಟು ಅಂತಂದರೆ ಭಾಳ ಸ್ವಲ್ಪ ಯೂರಿನ್ ಮಾಡೋದ್ರಲ್ಲಿ ಭಾಳ ತೊಂದರೆ ಆಗ್ತಾಯಿದ್ದು. ತೊಂದರೆ ಆದ ತಕ್ಷಣ ನಾನು ಹಾಸ್ಪಿಟ್ಲಿಗೆ ಹೋದೆ. ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟರ್ ಅಂದರು, ಕಿಡ್ನಿದು ನೀವು ಆಪ್ರೇಷನ್ ಮಾಡ್ಕೋಬೇಕಪ್ಪ ಅಂತಂದು ಹೇಳಿದ್ರು. ಅಂದ್ರೆ ತಕ್ಷಣ ನಾನು ಹೋಗಿ ಎಲ್ಲ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸ್ಕೊಂಡೆವು. ಮಾಡಿಸ್ಕೊಂಡು ಮತ್ತೆ ನೀವು 6 ಗಂಟೆಗೆ ನೀವೇನಂತಂದ್ರೆ ಆಪ್ರೇಷನ್ ರೆಡಿ ಮಾಡ್ತೇವೆ, ನೀವು ಇಲ್ಲೇ ಅಡ್ಮಿಟ್ ಆಗ ಅಂತಂದು ಹೇಳಿದ್ರು. ನಮ್ಮ ಹೆಂಡತಿನೂ ಅವರು ಡ್ಯೂಟಿಗೆ ಹೋಗಿದ್ರು ರೀ. ಅವ್ರು ಬರೋಷ್ಟೊತ್ತಿಗೆ ನಾವೆಲ್ಲ ರಿಪೋರ್ಟ್ಸ್ ಎಲ್ಲ ತಗೊಂಡು ನಾನೆಲ್ಲ ರೆಡಿ ಆಗಿದ್ದೇನೆ ರೀ.
ವೈದ್ಯರು ಹೇಳಿದರು, ಇಲ್ಲಮ್ಮ ರಾತ್ರಿ 8 ಗಂಟೆ ತನಕ ಆಪ್ರೇಷನ್ ಆಯ್ತದ ಅಂತೇಳಿ ಹೇಳಿದಾಗ ಅವಾಗ ನಾವು ಅಂದೆವು, ದೇವ್ರೇ ನಾವು ಮನೆಯಲ್ಲಂತೂ ಮಕ್ಕಳು, ನಾನು ಡ್ಯೂಟಿಲಿಂದ ಬಂದಿದಾಗ ನಾವು ಹೆಂಗೆ ಸುಮ್ಮನೆ ತೋರಿಸ್ಕೊಂಡು ಮಾತಾಡಿ ಬರ್ರಂತೇಳಿ ಹೋಗಿದಾಗ
ಪ್ರಾರ್ಥನಾ ಗೋಪುರಕ್ಕೆ ನಾವು ಫೋನ್ ಮಾಡಿ ಪ್ರಾರ್ಥನೆ ಮಾಡಿಸ್ಕೊಂಡೆವು. ಸರಳವಾಗಿ ಆಪ್ರೇಷನ್ ಮಾಡಿದ್ದಾರೆ. ಅದಕ್ಕೆ ನಾನು ಈಗ ಬಹಳ ಒಳ್ಳೆಯ ರೀತಿಯಿಂದ ನಾನು ಇದ್ದೀನಿ, ನನಗೇನು ತೊಂದರೆ ಇಲ್ಲ.
ಒಂದು 15 ದಿವಸದಲ್ಲೇ ಮನೆಯಲ್ಲಿ ಕರೆಂಟ್ ಹಿಡಿತು ನಮ್ಮ ಮನೆಯವ್ರಿಗೆ. ಅವಾಗ ಭಾಳಷ್ಟು ಒಂದು ಭಯ, ಅಂದ್ರೆ ಆ ಒಂದು ಕರೆಂಟ್ ಹಿಡ್ದಿದಂತಂದ್ರೆ ಅದು ಕೇಳಿಸ್ಕೊಂಡ್ರೆ, ಸ್ವರ ಕೇಳಿಸ್ಕೊಂಡ್ರೆ ಭಯ ಹಿಡಿದಕ್ಕಂಥವ್ರು ನಾವು ಆಗಿದ್ದೆವು. ಆದ್ರೂ ದೇವ್ರು ಅದ್ರಲ್ಲಿಂದ ಸಹ ಅದ್ಭುತ ಕಾರ್ಯ ಮಾಡಿದ್ದಾರೆ. ಇದೇ ರೀತಿಲಿ ನಮ್ಮ ಜೀವಿತದಾಗ ಅಂತಂದ್ರೆ ಅದ್ರಲ್ಲಿಂದ ಒಂದು ಸಾವಿರಾರು ಅದ್ಭುತ ಕಾರ್ಯಗಳು, ಎಣಿಸಲಾರದಷ್ಟು ಅದ್ಭುತ ಕಾರ್ಯಗಳವನಿ. ಅದರ ನಾವು ಮತ್ತೆ ಮುಂದೆ ಸಹ ಆತಲ್ಲಿಂದ ಇನ್ನೂ ನಾವು ಜಯ ಹೊಂದುತ್ತೇವೆ, ಅದ್ಭುತ ಕಾರ್ಯಗಳು ನಡೀತಾವ ಅಂತಕ್ಕಂಥ ಸಹ ನಾವು ನಂಬ್ತೇವೆ.
ಅದಕ್ಕೆ ದೇವರಿಗೆ ಬಹಳ ತುಂಬ ವಂದನೆ ಹಾಗೂ ನಮ್ಮ paul dhinakaran ಅವರಿಗೆ ಬಹಳ ನಾನು ಅಂತಂದ್ರೆ ವಂದನೆ ಸಲ್ಲಿಸ್ತೇನೆ.